ಲೋ ಗಿಲ್ಲಿ, ಥೋ ಗಿಲ್ಲಿಗೆ ಅಂತಲೇನಿಲ್ಲ ಪುಣೆ.
ಮಾವ.
ಇದು ಗಿಲ್ಲಿಗೆ ಓಟ್ ಹಾಕ್ತಿಲ್ಲ?
ಹ್ಞೂ, ಆಲೆ ಹಾಕ್ತಿ ಮಾವ.
ಓ, ಹಾಲೆ ಹಾಕ್ಬಿಟ್ಟಿದೆ, ಪರವಾಗಿಲ್ಲ. ಇದು ನಿಮ್ಮ ಅಮ್ಮನ ಕೈಲಿ ಹಾಕ್ಸ್ಬೇಕಾಯ್ತು.
ನಮ್ಮಮ್ಮ ನನ್ಕಿಂತ ಮುಂಚಿತವಾಗಿ ಹಾಕದಮ್ಮವ.
ವಾ, ಓ ಮಗ ನನ್ಕಿಂತ ಫಾಸ್ಟ್ ಆಗಿದ್ದಾರೆ, ಪರವಾಗಿಲ್ಲ. ಹಂಗಾರೆ ಪಕ್ಕಾ ಗೆಲ್ತನಕಲ್ಲ ಗಿಲ್ಲಿ ಈ ಸತಿ.
ಹೆಂಗಿದ್ದಾರ ಮಾವ, ನಾವ್ ಇಬ್ರು ಹಾಕೋರ್ ಸಾಕ, ಇನ್ನೂ ಸುಮಾರು ಜನ ಹಾಕ್ಬೇಕಲ್ಲ.
ಲೋ, ಅವ್ವ ಮಗ ಹಾಕಿದಿರಿ, ಈಗ ನಾನು ಹಾಕ್ತೀನಿ. ಒಂದ್ ಮನೇಲೇ ಮೂರ್ ಜನ ಹಾಕಿದ್ಮೇಲೆ ಇಡೀ ಮಂಡ್ಯದಲ್ಲಿ ಎಷ್ಟು ಜನ ಹಾಕ್ಬೋದು, ಟೋಟಲ್ ಕರ್ನಾಟಕದಲ್ಲಿ ಎಷ್ಟು ಜನ ಹಾಕ್ಬೋದು?
ಹ್ಞೂ ಮಾವ,
ಗಿಲ್ಲಿ ಗೆದ್ದನ ಇಲ್ವೋ?
ಗೆದ್ದೆ ಗೆಲ್ತೇನಮ್ಮ.
ಹಾ, ಹಂಗಾರೆ ನಾನು ಈಗ ಓಟ್ ಹಾಕ್ಬಿಡ್ತೀನಿ.
ಹೋಗ ಮುದಗಳ, ಇಡೀ ಕರ್ನಾಟಕ ಆಗುತ್ತ ನೀವ್ ಇಬ್ರು ಹಾಕಿದ್ರ ಗೆದ್ದನಾವ.
ಹಾ.
ಹೋಗ್ ಕೆಲ್ಸಕ್ಕೆ ಏರಿ ಹೋಗಿ.
ಓ, ಎಲ್ರಿಗೂ ನಮಸ್ಕಾರ. ಬಿಗ್ ಬಾಸ್ ಹನ್ನೆರಡು ಏನು ನಡೀತಾ ಇದೆ ಸೀಸನ್ನು, ಇನ್ನೇನೋ ಫೈನಲ್ ಇನ್ನು ಎರಡು ದಿವಸ ಇದೆ. ಅದಕ್ಕೆ ಯಾವ ರೀತಿ ನಾವು ಓಟ್ ಹಾಕ್ಬೇಕು ಜಿಯೋ ಹಾಟ್ ಸ್ಟಾರಲ್ಲಿ ಅಂತ ನಾನು ಹೇಳ್ಕೊಡ್ತೀನಿ ಇವಾಗ. ಯಾರಾದರೂ ಓಟ್ ಹಾಕ್ಬೇಕು ಅನ್ನೋ ಇಚ್ಛೆ ಇರುವಂಥವ್ರು ನಿಮ್ಮ ಹತ್ರ ಈ ಆ್ಯಪ್ ಇಲ್ಲ ಅಂತಂದರೆ ಯಾರಿಗಾರು ಗೊತ್ತಿರೋರ್ಗೆ ಹೇಳಿ ಡೌನ್ಲೋಡ್ ಮಾಡ್ಕೊ. ಇದನ್ನು ಓಪನ್ ಮಾಡಿದ್ರೆ ಇಲ್ಲಿ ಬಿಗ್ ಬಾಸ್ ಅಂತ ಬರ್ತದೆ. ಕಿಚ್ಚ ಸುದೀಪ್ ಅವರು ಎದ್ದು ಕಾಣಿಸ್ತಾರೆ ನಮ್ಗೆ. ಗಿಲ್ಲಿ ನಟ, ಧನುಷ್, ಅಶ್ವಿನಿ ಇವರೆಲ್ಲ ಅವರ ಇಲ್ಲಿ ಓಟ್ ಅಂತ ಇರುತ್ತೆ ನೋಡಿ. ಇಲ್ಲಿ ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ತು ಅಂತಂದರೆ ನಮಗೆ ಈ ರೀತಿ ಎಲ್ಲರೂ ಫೋಟೋನು ಸಿಗುತ್ತೆ ನಮಗೆ. ಗಿಲ್ಲಿಗೆ ಓಟ್ ಮಾಡ್ತಿದ್ದೀನಿ. ಒಂದು, ಎರಡು,
ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು, ಇಪ್ಪತ್ತು, ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ಮೂರು, ಇಪ್ಪತ್ನಾಲ್ಕು, ಇಪ್ಪತ್ತೈದು, ತೊಂಬತ್ತೊಂಬತ್ತು.
ತೊಂಬತ್ತೊಂಬತ್ತು ಓಟು ಗಿಲ್ಲಿಗೆ ಹಾಕಿದ್ದೀನಿ. ಈ ಥರ ನೀವು ತೊಂಬತ್ತೊಂಬತ್ತು ಓಟ್ ಹಾಕಿದ್ಮೇಲೆ ಕೆಳಗಡೆ ವಿಮಲ್ ಅಂತದೆ, ಅದಕ್ಕೇನು ಒತ್ತಬೇಡಿ. ಆ ಎಡವಟ್ಟು ಪಡತ್ತವು ವಿಮಲ್ ಅಂತ ಯಾರು ಕೊಟ್ಟು ಕೊಟ್ಟು ಇಲ್ಲಿ ಹುಡುಗರಿಗೆ, ಮಕ್ಕಳಿಗೆ, ಹೆಂಗಸ್ರಿಗೆ ಎಲ್ಲಕ್ಕ ಕಾಣಿಸುತ್ತಾ ವಿಮಲ್ ಅಂತ ಅನ್ನುವಂಥದ್ದು. ದರಿದ್ರ, ಏನೋ ಮಾಡೋಕ್ಕಾಗಲ್ಲ. ಡನ್ ಅಂತಿರುತ್ತೆ, ಇದಕ್ಕೆ ಕ್ಲಿಕ್ ಮಾಡಿ ಚೆಕ್ ಮಾಡ್ಕೋಬೇಕು ಅಂತಂದ್ರೆ ಯಾರಿಗಾಗದೆ ಓಟು ಅಂತ ಇಲ್ಲಿ ಮತ್ತೆ ಓಟ್ ಮೇಲೆ ಕ್ಲಿಕ್ ಮಾಡಿ ಈ ಥರ ತೋರಿಸುತ್ತೆ. ಇನ್ನೆಲ್ಲ ಬ್ಲಾಕ್ ಮಾರ್ಕಲ್ಲಿರುತ್ತೆ. ಗಿಲ್ಲಿ ಫುಲ್ಲು ಹೊಳಿತಾವನ ಕಪ್ಕಿದ್ರು ಹುಡುಗ. ತೊಂಬತ್ತೊಂಬತ್ತು ಓಟು ಅವನಿಗೆ ಬಿದ್ದಿರುವಂಥದ್ದು ಕಾಣುತ್ತೆ. ಈ ರೀತಿ ಓಟ್ ಮಾಡೋದಿರುತ್ತೆ. ಈ ರೀತಿ ಓಟ್ ಮಾಡೋದು ಸ್ನೇಹಿತರೆ, ಯಾರಿಗ್ ಗೊತ್ತಿಲ್ಲ, ಈಗ ಆಲ್ರೆಡಿ ಸಾಕಷ್ಟು ಜನ ಜನ ಲಕ್ಷಾಂತರ ಓಟ್ ಹಾಕಿರ್ಬೇಕು ಅಂತ ಅನ್ಕೋತೀನಿ. ಯಾಕೆಂದ್ರೆ ಜನರ ಪ್ರೀತಿ ಅಭಿಮಾನ ಗಿಲ್ಲಿ ಮೇಲೆ ಆ ಮಟ್ಟಕ್ಕದೆ. ಕಾರಣ ಇಷ್ಟೇ, ಜನರನ್ನ ಪ್ರತಿಯೊಬ್ಬರನ್ನೂ ಮನೇಲೆ ಕೂತಿರುವಂಥವ್ರನ್ನ ಬಿಗ್ ಬಾಸ್ ಮನೇಲಿ ಕೂತವನು ಎಲ್ಲರನ್ನು ನಗ್ಸವನೆ. ಅದೊಂದು ಕಾರಣಕ್ಕೋಸ್ಕರ ಜನ ಅಭಿಮಾನ ಇಟ್ಟು ಓಟ್ ಹಾಕೋರೇನು ನಂಬಿಕೆ ನನಗೆ. ಪ್ರತಿಯೊಬ್ಬರು ಬಾಯಲ್ಲಿ ಯಾರು ಕೇಳಿದ್ರು ಗಿಲ್ಲಿಗೆ ಓಟ್ ಹಾಕುವ ಅಂತಾರೆ. ಹಂಗಾಗಿ ನಮ್ಮ ಇಚ್ಛೆ ಇರೋರ್ ಕೈಲಿ ಯಾರಿಗೂ ಬಲವಂತ ಬೇಡ, ಫೋರ್ಸ್ ಬೇಡ, ಅಥವಾ ಹುಚ್ಚ ಅಭಿಮಾನ ಏನಿಲ್ಲ ಇದರಲ್ಲಿ. ಎಷ್ಟೆಷ್ಟೋ ದೇಶ ಹಾಳು ಮಾಡಿರೋರು, ರಾಜ್ಯ ಹಾಳು ಮಾಡಿರೋರು, ಜಿಲ್ಲೆ ತಾಲೂಕು ಹಾಳು ಮಾಡಿರೋರಿಗೆ ಓಟ್ ಹಾಕಿ ಕುಂತೀವಿ. ಅಷ್ಟೊಂದು ಅಮೂಲ್ಯವಾದ ಓಟ. ಮೊಬೈಲಲ್ಲಿ ಫ್ರೀ ಆಗಿರುತ್ತೆ ಇಂಟರ್ನೆಟ್ಟು. ಒಂದು ಓಟ್ ಹಾಕೋದ್ರಿಂದ ಏನು ಸಮಸ್ಯೆ ಆಗಲ್ಲ. ಒಳ್ಳೆ ತಲೆಗಾರ, ಕಲೆಗಾರ, ಬೆಳಿಲಿ ಹುಡುಗ, ಜೊತೆಗೆ ಒಳ್ಳೆ ಮನಸ್ಸಿರುವಂಥ ಹುಡುಗ, ಯಾವುದೇ ಅಹಂಕಾರ ಹಮ್ಮು ಏನೂ ಇಲ್ಲ. ಭಾನುವಾರ ಬೆಳಿಗ್ಗೆ ಹತ್ತು ಗಂಟೆ ಲಾಸ್ಟು ಅಂತ ಪುನಃ ಮತ್ತೊಮ್ಮೆ ಹೇಳ್ತಿದ್ದೀನಿ. ವೋಟ್ ಮಾಡಿ ಪ್ರತಿಯೊಬ್ಬರನ್ನು ಗಿಲ್ಲಿ ಗೆಲ್ಸುವ ಅಂತ ಹೇಳ್ತಾ ಪ್ರೇಮ್ ಕುಮಾರ್ ನೇರಳೆಕೆರೆ, ಮಂಡ್ಯ. ಎಲ್ರಿಗೂ ನಮಸ್ಕಾರ.